ಗೌರಿ ಗಣೇಶ ಹಬ್ಬಕ್ಕೆ ಬೆರಳೆಣಿಕೆ ದಿನಗಳು ಬಾಕಿ ಉಳಿದಿದ್ದು, ಜನರು ಗೌರಿ ಗಣೇಶನನ್ನು ಪ್ರತಿಷ್ಠಾಪಿಸಿ ವಿಘ್ನ ವಿನಾಯಕನ ಪೂಜಿಸುವ ಸಂಭ್ರಮ ಸಡಗರದಲ್ಲಿದ್ದಾರೆ. ಬೆಂಗಳೂರು ಸೇರಿ ರಾಜ್ಯಾದ್ಯಂತ ಪರಿಸರ ಸ್ನೇಹಿ ಗಣಪನ ಮೂರ್ತಿಗಳು ತಲೆ ಎತ್ತಿದ್ದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪನನ್ನು ಬಳಸದೆ ಪರಿಸರ ಸ್ನೇಹಿ ಗಣೇಶನನ್ನೇ ಕೂರಿಸಿ ಹಬ್ಬ ಆಚರಿಸಲು ಜನರು ಸಿದ್ಧತೆ ನಡೆಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ರಂಜಕ, ಗಂಧಕ, ಮೆಗ್ನೀಷಿಯಂ ಸೇರಿದಂತೆ ವಿವಿಧ ರಾಸಾಯನಿಕ ಬಳಸಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಗಣಪತಿ ತಯಾರಿಸಿ ಪೂಜಿಸುವುದನ್ನು ನಿಷೇಧಿಸಲಾಗಿದೆ. ಇಂತಹ ಪಿಒಪಿ ಮೂರ್ತಿಗಳಿಂದ ಜಲ, ಜಲಚರ, ಪಶುಪಕ್ಷಿಗಳು ಸೇರಿ ಪರಿಸರಕ್ಕೆ ಹಾನಿಯಾಗುತ್ತದೆ. ಜೊತೆಗೆ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಹೀಗಾಗಿ ಜನರು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ತಯಾರಿಸಿ ಪೂಜಿಸಲು ಮುಂದಾಗಿದ್ದಾರೆ. ರಾಜ್ಯದ ಎಲ್ಲೆಡೆ ಇಂತಹ ಪರಿಸರ ಸ್ನೇಹಿ ಗಣಪನ ಮೂರ್ತಿಗಳು ತಲೆ ಎತ್ತಿದ್ದು, ಪರಿಸರಕ್ಕೆ ಪೂರಕವಾದ ಮಣ್ಣಿನ ಗಣಪತಿ ವೈಜ್ಞಾನಿಕವಾಗಿ ಮಾತ್ರವಲ್ಲದೆ ಧಾರ್ಮಿಕವಾಗಿಯೂ ಶ್ರೇಷ್ಠ ಎಂಬುದು ಜನರ ಭಾವನೆಯಾಗಿದೆ. ಜೊತೆಗೆ ಮಣ್ಣಿನ ಗಣಪತಿಯನ್ನು ತಯಾರಿಸಿ ಪೂಜಿಸಿದರೆ ಮಾನವನ ಆರೋಗ್ಯದ ಮೇಲೂ ಯಾವುದೇ ಪರಿಣಾಮ ಬೀರುವುದಿಲ್ಲ. ನೀರಿನಲ್ಲಿ ಬೇಗ ಕರಗುವುದರ ಜೊತೆಗೆ ಜಲಚರಗಳಿಗೂ ತೊಂದರೆ ಆಗುವುದಿಲ್ಲ ಎಂಬ ಉದ್ದೇಶದಿಂದ ಬಹುತೇಕ ಮಂದಿ ಪರಿಸರ ಸ್ನೇಹಿ ಗಣಪನ ಮೊರೆ ಹೋಗಿದ್ದಾರೆ. ಸಾಕಷ್ಟು ಮಂದಿ ಹಲವು ವರ್ಷಗಳಿಂದ ಇದನ್ನೇ ಉದ್ಯೋಗವನ್ನಾಗಿ ಮಾಡುತ್ತಿದ್ದು, ಪ್ರತಿ ವರ್ಷ ಹಬ್ಬದ ವೇಳೆ ವಿಶೇಷವಾದ ಜೇಡಿ ಮಣ್ಣಿನಿಂದ ತಯಾರಿಸಿದ ಗಣಪತಿಯ ನಾನಾ ರೂಪದ ಮೂರ್ತಿಗಳನ್ನು ಮಾರಾಟ ಮಾಡುತ್ತಾರೆ. ಆದರೆ ಆ ಮೂರ್ತಿಗಳಿಗೆ ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸುವುದಿಲ್ಲ. ಜೊತೆಗೆ ಎಲ್ಲರೂ ಇಂತಹ ಪರಿಸರ ಸ್ನೇಹಿ ಗಣೇಶನನ್ನೇ ಬಳಸಿ ಎಂಬುದು ತಯಾರಕರ ಮನವಿ. ಜಲಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಕಾಯ್ದೆ ಅಡಿ ರಾಜ್ಯದ ಕೆರೆ, ಕಟ್ಟೆ, ಬಾವಿ, ನದಿ ಸೇರಿದಂತೆ ಜಲಮೂಲಗಳಲ್ಲಿ ಪಿಒಪಿ ಮೂರ್ತಿಗಳನ್ನು ವಿಸರ್ಜಿಸುವುದನ್ನು ನಿಷೇಧಿಸಲಾಗಿದ್ದು, ಪ್ರಜ್ಞಾವಂತ ನಾಗರಿಕರು, ಧಾರ್ಮಿಕರು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ಪೂಜಿಸುವಂತೆ ಸರ್ಕಾರ ಕೂಡ ಇತ್ತೀಚೆಗೆ ಮನವಿ ಮಾಡಿದ್ದನ್ನು ಇಲ್ಲಿ ಸ್ಮರಿಸಬಹುದು.
ದೂರದರ್ಶನದೊಂದಿಗೆ ಗಣಪತಿ ತಯಾರಕರಾದ ಮೇಘಶ್ರೀ ನಾಡಿಗ ಮೊದಲು ತಮ್ಮ ಮನೆ ಕುಟುಂಬಕ್ಕಾಗಿ ಮಾಡುತ್ತಿದ್ದ ಮಣ್ಣಿನ ಗಣಪತಿ ತಯಾರಿಕೆ ಹವ್ಯಾಸ ಈಗ ಉದ್ಯೋಗವಾಗಿದೆ, ಜೊತೆಗೆ ಬೇಡಿಕೆಯೂ ಹೆಚ್ಚಿದೆ ಎಂದರು.
ಇದು ಫಸ್ಟ್ ಮಾಡಿದಾಗ ಗಣಪತಿಯ ಆಕೃತಿ ಏನಂದ್ರೆ ಸಿದ್ಧಿವಿನಾಯಕನ ಶ್ಲೋಕದ ಆಧಾರದ ಮೇಲೆ ಇಷ್ಟಿಷ್ಟು ಅಳತೆ, ಅದು ಹೊಯ್ಸಳ ಶೈಲಿಯಲ್ಲಿ ಇದೇ ರೀತಿ ಗಣಪನನ್ನ ನಾವು ಪೂಜೆ ಮಾಡಬೇಕು ಅನ್ನೋದು ಒಂದು ಧರ್ಮಶಾಸ್ತ್ರದಲ್ಲಿ ಇದೆ. ಹಾಗಾಗಿ ಅದೇ ರೀತಿಯಲ್ಲಿ ನಾವು ಗಣಪತಿಯನ್ನ ಮಾಡ್ತಾ ಬಂದಿದ್ದೀವಿ.
ಪ್ರದೀಪ್ ನಾಡಿಗ ಪ್ರತಿಯೊಬ್ಬರೂ ಮಣ್ಣಿನಿಂದ ತಯಾರಿಸಿದ ಗಣಪತಿಯನ್ನು ಪೂಜಿಸಿ ಪರಿಸರ ಉಳಿಸಿ ಎಂದು ತಿಳಿಸಿದರು.
ನಾವೆಲ್ಲ ಆಚರಣೆಯನ್ನು ಮಾಡಬೇಕಾದ್ರೆ, ಗೌರಿ ಮತ್ತು ಗಣಪತಿ ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಆದಷ್ಟು ನಮ್ಮಲ್ಲಿ ಮಣ್ಣಿನಿಂದ ಮಾಡಿರ್ತಕ್ಕಂತಹ ಮೂರ್ತಿಯನ್ನು ತಂದು ಪೂಜೆ ಮಾಡೋದ್ರಿಂದ ಬಹಳ ಅನುಕೂಲ ಹಾಗೂ ಪ್ರಕೃತಿಗೆ ಬಹಳ ಹತ್ತಿರವಾಗ್ತಾ ಹೋಗ್ತೀವಿ. ನಾವು ಗಣಪತಿಯ ಅನುಗ್ರಹಕ್ಕೆ ಸಂಪೂರ್ಣ ಪಾತ್ರರಾಗ್ತೀವಿ.
ಗ್ರಾಹಕರಾದ ಅನ್ನಪೂರ್ಣ ಕಳೆದ ನಾಲ್ಕು ವರ್ಷಗಳಿಂದ ಮಣ್ಣಿನಿಂದ ತಯಾರಿಸಿದ ಶುದ್ಧ ಗಣಪತಿಯನ್ನು ಪೂಜಿಸುತ್ತಿದ್ದು, ಇದು ಪರಿಸರಕ್ಕೆ ಉತ್ತಮವಾಗಿದೆ ಎಂದರು.
ನೀವು ಮನೆಯಲ್ಲೇ ಹಬ್ಬ ಮಾಡಿ, ಮನೆಯಲ್ಲೇ ಬಕೆಟಲ್ಲಿ ವಿಸರ್ಜನೆ ಮಾಡಿ, ಅದನ್ನ ಗಿಡಕ್ಕೆಲ್ಲ ಹಾಕಿದ್ರೆ ಮಣ್ಣು ಅದರಲ್ಲೇ ಲೀನ ಆಗುತ್ತೆ. ಸೊ ಪ್ರಕೃತಿ, ಗಣಪತಿ ಅಂದ್ರೆ ಪ್ರಕೃತಿಯನ್ನೇ ಪೂಜಿಸಿ ಪ್ರಕೃತಿಯಲ್ಲೇ ಲೀನ ಆಗುತ್ತೆ. ಸೊ ಅದೇ ಉದ್ದೇಶದಿಂದ ಇದು ಮಾಡಿರೋದು.
ಶಾಲಿನಿ ಸಾಕಷ್ಟು ಮಂದಿ ಮಣ್ಣಿನ ಗಣಪತಿ ಪೂಜಿಸಲು ಮುಂದಾಗಿದ್ದು, ಪಿಒಪಿ ಗಣಪನನ್ನು ಬದಿಗಿಟ್ಟು ಎಲ್ಲರೂ ಮಣ್ಣಿನ ಗಣಪತಿ ಪೂಜಿಸಬೇಕು, ಪರಿಸರ ಉಳಿಸುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಎಲ್ಲ ಮಣ್ಣಿನ ಗಣೇಶನೇ ನಾವು ಮಾಡ್ತಾ ಇರೋದು. Full eco friendly and paint ಕೂಡ ಎಕೋ ಫ್ರೆಂಡ್ಲಿನೇ. ಎಲ್ಲ ಮಣ್ಣಿನ ಗಣೇಶನೇ ಕೂರಿಸಿ, ಪಿ ಒ ಪಿ ಎಲ್ಲ ಕೂರಿಸ್ಬೇಡಿ.
ತರುಣ್ ಕುಮಾರ್ ಪಿಒಪಿ ಗಣಪ ತಯಾರಿಕೆಯನ್ನು ನಿಲ್ಲಿಸಿ ಮಣ್ಣಿನಿಂದ ಪರಿಸರ ಸ್ನೇಹಿ ದೊಡ್ಡ ಗಣಪತಿಯನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದೇವೆ, ಜನರಿಂದಲೂ ಹೆಚ್ಚಿನ ಬೇಡಿಕೆ ಬರುತ್ತಿದೆ ಎಂದರು.
ನಮ್ಮ ಪರಿಸರ ಗಣೇಶ ಇಕ್ಕಿದ್ರೇ ನಮಗೆ ತುಂಬ ಎಲ್ಲರ್ಗು ವಾಸಿ ಆಗೋದು ಮತ್ತು ಎಲ್ಲರಿಗೂ ಹಬ್ಬನಲ್ಲಿ ಒಂದು ಒಳ್ಳೆಯ ಇದಾಗೋದು. ಪಿ ಒ ಪಿ ಗಣೇಶ ಯಾವುದಕ್ಕೂ ಏನಕ್ಕೂ ಇಲ್ಲ, ನೀರಿನಲ್ಲಿ ಕರಗೋದಿಲ್ಲ. ಸ್ವಲ್ಪ ಅದನ್ನ ಮಾತ್ರ ಪಿ ಒ ಪಿ ಗಣೇಶನ ಬ್ಯಾನ್ ಮಾಡಿಸಿ.
ಯುವಕ ಸೋಹನ್ ಮಣ್ಣಿನ ಗಣಪತಿ ಸಾಕಷ್ಟು ಲಭ್ಯವಿದ್ದರೂ ಹೆಚ್ಚಿನ ಮಂದಿ ಪಿಒಪಿ ಗಣೇಶನನ್ನೇ ಪೂಜಿಸುವುದು ಬೇಸರದ ಸಂಗತಿಯಾಗಿದ್ದು, ಜನರು ಇನ್ನಾದರೂ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕು ಎಂದರು.
ಪ್ರತಿ ವರ್ಷ ಇಲ್ಲೇ ಗಣೇಶ ಪಾಟ್ರಿ ಟೌನಲ್ಲಿ ತಗೊಳ್ಳೋದು. ಎಲ್ಲರೂ ಮಣ್ಣಿನ ಗಣೇಶ ಕೂರಿಸಿ ಆದಷ್ಟು ಪಿ ಒ ಪಿ ಗಣೇಶನ್ನ ಬಾ ಕಡಿಮೆ ಮಾಡಿ ಈಸ್ಕೊಳ್ಳೋದು. ಪ್ಲಸ್ ಎನ್ವೈರ್ಮೆಂಟ್ ಹಾಳಾಗುತ್ತೆ. ಸೊ ಮಣ್ಣಿನ ಗಣೇಶ ಆದಷ್ಟು ಬಳಸಿ ಉಳಿಸಿ.
ಒಟ್ಟಾರೆಯಾಗಿ ಗಣೇಶ ಹಬ್ಬಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ರಾಸಾಯನಿಕ ಬಳಸಿ ತಯಾರು ಮಾಡುತ್ತಿದ್ದ ಗಣಪತಿ ಮೂರ್ತಿ ತಯಾರಿಕೆಯನ್ನು ನಿಲ್ಲಿಸಿ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ತಯಾರು ಮಾಡಲಾಗುತ್ತಿದೆ. ಇದರಿಂದ ಪರಿಸರಕ್ಕೂ ಪೂರಕವಾಗಿದ್ದು, ಜನರಿಂದಲೂ ಬೇಡಿಕೆ ಹೆಚ್ಚಾಗಿದೆ.